ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಚಾಲೆಂಜಿಂಗ್ ಸ್ಟಾರ್ Darshan ಸಿನಿಮಾಗಳ ವಿಚಾರದಲ್ಲಿ ಎಚ್ಚರಿಕೆಯ ಹೆಜ್ಜೆ ಇಡ್ತಿದ್ದಾರೆ. ಪ್ರತಿ ಬಾರಿಯೂ ಹೊಸ ವಿಷಯವನ್ನೇ ಆಯ್ದುಕೊಳ್ತಾ ಇದ್ದಾರೆ. ಈಗ Darshan ಒಪ್ಕೊಳ್ತಾ ಇರೋ ಹೊಸ ಸಿನಿಮಾದ ಬಗ್ಗೆ ಬಂದಿರೋ ಸುದ್ದಿ ಕೇಳಿದ್ರೆ Darshan ಬಗ್ಗೆ ಹೊಸ ಲೆಕ್ಕಾಚಾರವೇ ಶುರುವಾಗ್ಬಿಡುತ್ತೆ. ಹಾಗಂತ ಇದು ಪೌರಾಣಿಕನೋ ಐತಿಹಾಸಿಕನೋ ಅಲ್ಲ, ಇಲ್ಲಿ Darshan ಹೊಸ ಯುಗವೇ ಆರಂಭವಾಗಲಿದೆ. ಅದೇನು, ಯಾವ ಸಿನಿಮಾ, ಎಂಥ ಕತೆ, ಈ ಎಲ್ಲಾ ಪ್ರಶ್ನೆಗಳಿಗೂ ಎಲ್ಲಿದೆ ಒಂದಷ್ಟು ಉತ್ತರ. Darshan ಈಗ ಅಭಿನಯಿಸ್ತಾ ಇರೋ ಸಿನಿಮಾಗಳನ್ನ ಒಂದು ಸಾರಿ ನೋಡ್ತಿದ್ರೆ ಅಲ್ಲಿ ಯಜಮಾನ, ಒಡೆಯದಂತಹ ಕೌಟುಂಬಿಕ ಕಥೆಗಳು ಹೆಚ್ಚಿವೆ. ಒಂದ್ ಕಡೆ ಐತಿಹಾಸಿಕ ಮದಕರಿ ಚಿತ್ರ ಶೂಟಿಂಗ್ ಮುಗಿಸಿದ್ರೆ ಮತ್ತೊಂದು ಕಡೆ ಕುರುಕ್ಷೇತ್ರದಂತಹ ಪೌರಾಣಿಕ ಸಿನಿಮಾ ಕೂಡ ತೆರೆಗೆ ಬರಕ್ಕೆ ಸಜ್ಜಾಗ್ತಾ ಇದೆ. ಕುರುಕ್ಷೇತ್ರದಲ್ಲಿ ದುರ್ಯೋಧನನಾಗಿದ್ದ ದಚ್ಚುಗೆ ರಾಜಕೀಯದ ಕುರುಕ್ಷೇತ್ರದ ಪಾತ್ರ ಸಿಕ್ಕಿದೆ. ಹೌದು, ಪರಶಿವನಿಂದ ಅರ್ಜುನ ಪಡೆದ ಪಾಶುಪತಾಸ್ತ್ರ ಕುರುಕ್ಷೇತ್ರದಲ್ಲಿ ದುರ್ಯೋಧನ ಪಾತ್ರ ಮಾಡಿರೋ ದಚ್ಚುಗೆ ಅರ್ಜುನ ಪಡೆದ ಅಸ್ತ್ರ ಸಿಕ್ಕಿದೆ. ಅದುವೇ ಪಾಶುಪತಾಸ್ತ್ರ. Darshan ಮುಂದಿನ ಸಿನಿಮಾ ಈ ಪಾಶುಪತಾಸ್ತ್ರ ಅನ್ನೋ ಸುದ್ದಿ ಕೇಳಿ ಬಂದಿದ್ದು, ಇದೊಂದು ರಾಜಕೀಯ ಕಥಾ ಹಂದರವನ್ನ ಹೊಂದಿರೋ ಕತೆ ಅನ್ನೋ ಸುದ್ದಿಗಳು ಹರಿದಾಡ್ತಾ ಇದೆ. ಈ ಚಿತ್ರದ ಕುರಿತು ಒಂದಷ್ಟು ಡೀಟೇಲ್ಸ್ ನ ಈಗಾಗಲೇ ನಮ್ಮ ಚಾನೆಲ್ ನಲ್ಲಿ ಅಪ್ಲೋಡ್ ಮಾಡಿದೆ. ಇದು ಎರಡನೇ ಸ್ಟೋರಿ. ಅಂದಹಾಗೆ ಪಾಶುಪತಾಸ್ತ್ರ ಒಂದು ಪವರ್ಫುಲ್ ಅಸ್ತ್ರ. ಪುರಾಣದಲ್ಲಿ ಪ್ರಾಣಿ ಪಕ್ಷಿಗಳ ಉಪಟಳ ಅತಿಯಾಗಿದ್ರಿಂದ ಪಶುಗಳನ್ನ ನಿಯಂತ್ರಿಸೋ ಪಶುಪತಿ ಅಸ್ತ್ರವಾದ ಪಾಶುಪತಾಸ್ತ್ರವನ್ನ ಮಹದೇವ ಅರ್ಜುನನಿಗೆ ನೀಡಿದ್ದು ಕತೆ. ಈಗ ಆ ಪಾಶುಪತಾಸ್ತ್ರವನ್ನ ಹಿಡಿಯಲಿದ್ದಾರೆ ಚಾಲೆಂಜಿಂಗ್ ಸ್ಟಾರ್. ರಾಜಕೀಯದಲ್ಲಿರೋ ದುಷ್ಟ ಮೃಗಗಳನ್ನ ಸಂಹರಿಸೋಕೆ ದಾಸ ಈ ಅಸ್ತ್ರವನ್ನ ಹಿಡಿದು ಅಬ್ಬರಿಸಲಿದ್ದಾರಂತೆ. ತೆಲುಗಿನಲ್ಲಿ ಮಹೇಶ್ ಬಾಬು ಅಭಿನಯದ ಭರತ್ ಆನೆ ನೇನು ರೀತಿಯಲ್ಲಿ, ತಮಿಳಿನಲ್ಲಿ ಬಂದ ಇಳೆಯ ದಳಪತಿ ವಿಜಯ್ ಅಭಿನಯದ ಸರ್ಕಾರ್ ರೀತಿಯಲ್ಲಿ ಪಾಶುಪತಾಸ್ತ್ರ ಕೂಡ ಇರಲಿದೆಯಂತೆ. Darshan ಈ ಹಿಂದೆ ಪೂರ್ಣ ಪ್ರಮಾಣದ ಪೊಲಿಟಿಕಲ್ ಕಥೆಯಲ್ಲಿ ಯಾವತ್ತೂ ಕಾಣಿಸಿಕೊಂಡಿಲ್ಲ. ಅಕ್ಟೋಬರ್ ತಿಂಗಳಲ್ಲಿ ಈ ಸಿನಿಮಾ ಸೆಟ್ ಇರಲಿದೆ. ಇನ್ನು ಹೊಸ ನಿರ್ದೇಶಕ ನಿರ್ಮಾಪಕರು ಈ ಚಿತ್ರವನ್ನ ಕೈಗೆತ್ತಿಕೊಳ್ತಾ ಇದ್ದು, Darshan ರಾಜಕೀಯ ಹಿನ್ನೆಲೆಯ ಕತೆ ಆಯ್ದುಕೊಂಡಿರೋ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ DBOSS ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಪಕ್ಕಾ DBOSS fans ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. Thank you.